Chikkaballapura ತಾಲೂಕಿನ ದಿಗೂರು ನಿವಾಸಿ ಡಿಎನ್ ರಾಮಕೃಷ್ಣ ಎನ್ನುವ ಪಾಪ್ಕಾರ್ನ್ ಉದ್ಯಮಿ ನೆರೆಯ ತೆಲಂಗಾಣದ ಹೈದರಾಬಾದ್ ಮೂಲದ ಎಚ್ಕೆಜಿಎನ್ ಮುಸ್ಕಾನ್ ಪಾಪ್ಕಾರ್ನ್ ಟ್ರೇಡರ್ಸ್ ಮಾಲೀಕರಾದ ಸೈಯದ್ ಅಬ್ದುಲ್ ರಜಾಕ್, ಸೈಯದ್ ಅಬ್ದುಲ್ ಅಕ್ಬರ್ ಪಾಷಾ, ನಾಜೀರ್ ಅಹಮದ್ ಎನ್ನುವ ಸಹೋದರರಿಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಪಾಪ್ಕಾರ್ನ್ ಜೋಳವನ್ನು ಸರಬರಾಜು ಮಾಡಿದ್ರಂತೆ. ಆದರೆ ಹೈದರಾಬಾದ್ನ ವ್ಯಾಪಾರಿಗಳು ಖರೀದಿ ಮಾಡಿರುವ ಜೋಳದ ಹಣವನ್ನು ರಾಮಕೃಷ್ಣನಿಗೆ ಕೊಟ್ಟಿಲ್ವಂತೆ. ಇದರಿಂದ ರಾಮಕೃಷ್ಣ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ವಂಚನೆಯ ದೂರನ್ನು ದಾಖಲು ಮಾಡಿ ನ್ಯಾಯಕ್ಕಾಗಿ ಮನವಿ ಮಾಡಿದ್ದರು.
ಅಕ್ಬರು ನಾಸೀರ್ ಸದಾಮ್ ಅನ್ನೋರು ಹೈದರಾಬಾದು ವ್ಯಾಪಾರಿ ಸರ್. ಅವರು ನಮ್ಮ ಹತ್ರ ಸುಮಾರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ್ದು ಜೋಳ ಖರೀದಿ ಮಾಡ್ತಾರೆ ಸರ್. ಜೋಳದ ಖರೀದಿ ಖರೀದಿ ಮಾಡಿಬಿಟ್ಟು ಎಲ್ಲ ಜೋಳ ಸೇಲ್ ಮಾಡಿಕೊಂಡು ನಾಸೀರ್ ಅನ್ನೋರ ಕೈಲಿ ದುಡ್ಡು ಕೊಟ್ಬಿಟ್ಟು ಎಲ್ಲ ಗೋಲ್ಡ್ ಪರ್ಚೇಸ್ ಮಾಡ್ತಾರೆ ಸರ್. ಗೋಲ್ಡ್ ಬಿಸ್ಕೆಟ್ಗಳು ಅವನ್ನ ಎಸ್ಕೇಪ್ ಮಾಡ್ತಾರೆ ಸರ್. ಗೋಲ್ಡ್ ಪರ್ಚೇಸ್ ಮಾಡಿ ನಮ್ಮನ್ನು ಮುಳುಗಿಸ್ಬಿಡಬೇಕು ಅನ್ನೋ ಮಟ್ಟಕ್ಕೆ ಬಂದು ಮೋಸ ಮಾಡ್ತಾರೆ ಸರ್. ನಾನು ತುಂಬ ಸರ್ತಿ ಹೋಗಿ ಅವ್ರ ಮನೆಯಲ್ಲಿ ಕಾಲು ಇಟ್ಕೊತೀನಿ ಸರ್. ಅವ್ರ ಹತ್ರ ಕಾಯಿ ಕಾಲು ಇಟ್ಕೊಂಡು ಕೇಳ್ಕೊತೀನಿ. ಆದರೂ ನಮಗೆ ಅವರು ಗೌರವ ಕೊಡಲಿಲ್ಲ ಸರ್. ಆದ್ರೂ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಹತ್ರ ಹೋಗಿ ಸರ್ ಎಸ್ ಪಿ ಸಾಹೇಬ್ರ ಹತ್ರ ಕೇಳ್ಕೊಂಡು ಸರ್, ನಮ್ಗೆ ಮೋಸ ಮಾಡಿದ್ದಾರೆ ಸರ್ ಈ ಥರ ಹೈದರಾಬಾದ್ ಅವರು ಅಂದರೆ ಅವರು ಸ್ಪೆಷಲ್ ಟೀಮ್ ರೆಡಿ ಮಾಡಿ ನನಗೆ ಸಹಾಯ ಮಾಡಿದ್ದಾರೆ ಸರ್. ಕಳಿಸ್ಕೊಟ್ರು. ಎಫ್ ಐ ಆರ್ ಹಾಕ್ಕೊಂಡು ಹೋಗಿ ಒಬ್ಬನ ಹಿಡ್ಕೊಂಡು ಬಂದು ಸರ್. ಹಿಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಬಂದ ತಕ್ಷಣ ಈ ಪ್ರಭಾವಿ ಸಚಿವರು ಜಮೀರ್ ಅಹಮದ್ ಫೋನ್ ಮಾಡಿಬಿಟ್ಟು ಬರೋ ದುಡ್ಡನ್ನ, ನಮ್ಮ ರೈತರ ದುಡ್ಡನ್ನ ಬರೋ ದುಡ್ಡನ್ನ ಹಿಂದೆ ಕಳಿಸ್ಬಿಡ್ತಾರೆ ಸರ್. ಕರ್ನೂಲ್ವರೆಗೂ ಬಂದಿರೋ ದುಡ್ಡನ್ನ ವಾಪಸ್ ಹೋಗೋ ಥರ ಮಾಡ್ತಾರೆ ಸರ್. ಇದು ಯಾವ ನ್ಯಾಯ ಸರ್? ನೀವು ಹೇಳಿ ಸರ್. ಅವರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಸರ್. ಇವರು ಅಷ್ಟು ಅಲ್ಲ, ನಮ್ಮ ರೈತರಿಗೆ, ನಮ್ಮ ಕರ್ನಾಟಕದ ರೈತರಿಗೆ ಸಹಾಯ ಮಾಡೋದು ಬಿಟ್ಟು ಯಾರೋ ಹೈದರಾಬಾದಲ್ಲಿ ಇರೋವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂದರೆ ಅವ್ರಿಗೂ ಇವ್ರಿಗೂ ಪಾರ್ಟ್ನರ್ ಇದೆ ಸರ್. ಅದು ಇಂಥ ವ್ಯವಹಾರಗಳಲ್ಲಿ ನಾನು ಆರೋಪ ಮಾಡೋದೊಂದೇ, ಜಮೀರ್ ಅಹಮದ್ ಅವ್ರಿಗೂ ಅಕ್ಬರ್ ನಾಸೀರ್ ಸದಾಮ್ ಮೂರು ಜನಗೂ ಇವ್ರಿಗೂ ಒಳಗಡೆ ಲಿಂಕ್ ಇದೆ ಸರ್. ಅವರು ಡೀಲ್ ಮಾಡೋದು ಇವ್ರಿಗೂ ಪಾಲು ಬರುತ್ತೆ ಅನ್ನೋದು ನಮಗೆ ಮೊನ್ನೆ ತಾನೇ ಇವಾಗ ಅವ್ರು ಫೋನ್ ಮಾಡಿ ಮಾಡಿದ ಮೇಲೆ ನಮ್ಗೆ ಗೊತ್ತಾಗಿದೆ ಸರ್. ಈ ಥರ ಮೋಸ ಮಾಡ್ತಾಯಿದ್ದಾರೆ ಸರ್ ಅವರು. ಜಮೀರ್ ಅವ್ರಿಗೆ ಇದು ಶೋಭೆ ತರುವಂಥದ್ದಲ್ಲ. ಒಬ್ಬ ಪ್ರಭಾವಿ ಸಚಿವರಾಗಿ ರೈತರಿಗೆ ಹೊಟ್ಟೆ ಮೇಲೆ ಹೊಡಿತಾರೆ ಅಂದರೆ ಅವರಿಗೆ ಸರ್ ಪಾಪ್ಕಾರ್ನ್ ಏಳು ಎಂಟು ಸಾವಿರ ಇದ್ದಿದ್ದು ಇವತ್ತು ನಾವು ಪರ್ಚೇಸ್ ಮಾಡಿಲ್ಲ, ನಾವು ತಗೊಳ್ಳಿಲ್ಲ, ಈ ಕೇಸಲ್ಲಿ ತಿರುಗಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ವ್ಯಾಪಾರನೇ ನಿಲ್ಲಿಸ್ಬಿಟ್ಟಿದ್ದೀವಿ ಸರ್. ಇವತ್ತು ಮೂರು ಸಾವಿರಕ್ಕೆ ಬಂದಿದೆ ಸರ್. ರೈತರ ಶಾಪ ಅಂತೂ ಜಮೀರ್ ಅಹಮದ್ ಅವ್ರಿಗೆ ತಟ್ಟದೇ ಇರಲ್ಲ ಸರ್. ಅವರು ಕೂಡಲೇ ಸಚಿವ ಸ್ಥಾನದಿಂದ ಇಳಿಬೇ ಇಳಿಬೇಕು ಸರ್. ಇಲ್ಲಾಂದರೆ ನಮ್ಮ ದುಡ್ಡು ಹೊಸ್ಕೊ ಸರ್? ಒಂದೇ ವರ್ಷದಿಂದ ಸರ್. ಹಾಂ, ಒಂದು ವರ್ಷದಿಂದ ಅಡ್ವಾನ್ಸ್ ಕೊಟ್ಟರು, ಮಾಲ್ ತಗೊಂಡ್ರು, ನಂಬಿಕೆ ಉಳಿಸ್ಕೊಂಡು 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 ಒಂದೇ ಸರ್ತಿ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಮೆಟೀರಿಯಲ್ ತಗೊಂಡು ಮೋಸ ಮಾಡಿದ್ದಾರೆ ಸರ್. ಹಾಂ ಸರ್, ಹಿನ್ನೆಲೆ ಪಾಪ್ಕಾರ್ನ್ ಜೋಳ ಸರ್, ಹಿನ್ನೆಲೆ ಸಚಿವರದ್ದು ಕೈವಾಡ ಇದೆ ಸರ್ ಇದರಲ್ಲಿ.
ಇನ್ನು ಪೆರೇಸಂದ್ರ ಪೊಲೀಸ್ ಠಾಣೆಯ ಪಿಎಸ್ಐ ಜಗದೀಶ್ ರೆಡ್ಡಿ ಆರೋಪಿ ಸಹೋದರರಲ್ಲಿ ಸೈಯದ್ ಅಬ್ದುಲ್ ಅಕ್ಬರ್ ಪಾಷಾರನ್ನು ಬಂಧಿಸಿ ವಿಚಾರಣೆ ಮಾಡುತ್ತಿರುವಾಗ ಅಕ್ಟೋಬರ್ ಹದಿಮೂರರಂದು ಸಚಿವ ಜಮೀರ್ ಅಹಮದ್ ಪಿಎಸ್ಐ ಜಗದೀಶ್ ರೆಡ್ಡಿಗೆ ಕರೆ ಮಾಡಿ ಆರೋಪಿಗೆ ಸಹಾಯ ಮಾಡುವಂತೆ ಹಾಗೂ ಹಣ ನೀಡಲು ಸಮಯ ಕೊಡುವಂತೆ ಪ್ರಭಾವ ಬೀರಿರುವುದು ಈಗ ವಿವಾದಕ್ಕೆ ಕಾರಣವಾಗಿದೆ.
ಇನ್ನೇನು?
ಹಲೋ
ಹಲೋ, ಜಗದೀಶ್ ರೆಡ್ಡಿ ಸರ್.
ಹೌದು,
ಸರ್, ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡ್ಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ,
ಅದು ಕೇಸಿಗೆ ಸಂಬಂಧಪಟ್ಟ ಹಂಗೆ ಕೇಳಬೇಕು ಅಂತಿದ್ರು. ಅಕ್ಬರ್ ಪ್ರಸಾದ್ ಕೊಡ್ಲಾ?
ಕೊಡಿ
ಹಲೋ
ಸರ್. ನಮಸ್ತೆ ಸರ್.
ಸರ್, ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್, ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಸರ್ ಚೀಟಿಂಗ್ ಹಾಂ ಸರ್. ಹೌದು ಸರ್, ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ, ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಅವರು ಹಾಂ ಸರ್,
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವ್ರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವ್ರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದೀವಿ ಸರ್, ಮಾಡ್ಕೊಳ್ಳಿ. ಅವ್ರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು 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 ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್,
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್, ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್.
ನಾನು ಮಾತಾಡ್ತೀನಿ, ಹೇಳ್ತೀನಿ ಸರ್.
ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟು ಸರ್, ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ sir.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು. Okay okay.
Okay sir, okay.
ಇನ್ನು ನಮ್ಮದೇ ರಾಜ್ಯದ ಸಚಿವರು ನಮ್ಮ ವ್ಯಾಪಾರಿಯ ಪರವಾಗಿ ನ್ಯಾಯ ಕೊಡಿಸುವುದರ ಬದಲು ತೆಲಂಗಾಣ ವ್ಯಾಪಾರಿಗಳ ಪರವಾಗಿ ಪೊಲೀಸರ ಮೇಲೆ ಪ್ರಭಾವ ಬೀರಿದ್ದಕ್ಕೆ ಡಿಎನ್ ರಾಮಕೃಷ್ಣ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನ್ಯಾಯದ ಪರವಾಗಿ ನಿಲ್ಲಬೇಕಾದ ಸಚಿವ ಜಮೀರ್ ಅಹಮದ್ ಅನ್ಯಾಯ ಮಾಡಿದ ವ್ಯಾಪಾರಿಗಳ ಪರವಾಗಿ ಪೊಲೀಸರ ಮೇಲೆ ಪ್ರಭಾವ ಬೀರಿದ್ದು ಎಷ್ಟು ಸರಿ ಎನ್ನುವ ಅಸಮಾಧಾನ ರಾಜ್ಯಾದ್ಯಂತ ಭುಗಿಲೆದ್ದಿದೆ.
ಹಾಂ ಸರ್, ನಮ್ಮ ಪರಿಸ್ಥಿತಿ ಸರ್, ಇವಾಗ ಮನೆ ಹತ್ರ ದಿನ ಐವತ್ತು ಜನ ನೂರು ಜನ ರೈತರು ಬಂದು ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಕರೆಕ್ಟಾಗಿಂದ ಎರಡು ತಿಂಗಳಿಂದ ನಾವು ಕರೆಕ್ಟಾಗಿ ನಿದ್ದೆ ಹೋಗಿಲ್ಲ. ನಮ್ಮ ಫ್ಯಾಮ್ಲಿಯಲ್ಲಿ ಊಟ ಸರಿಯಾಗಿ ಮಾಡಿಲ್ಲ ಸರ್, ಟೈಮ್ ಸರಿಯಾಗಿ. ಅಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀವಿ ಸರ್.
ಏನು ಮಾಡಬೇಕು ಅನ್ನೋದು ನಾವು ಬಚ್ಚಿಟ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ ಸರ್. ಇನ್ನೊಂದೇ ಪರಿಸ್ಥಿತಿ ಸರ್ ನಮಗಿರೋದು, ನಮ್ಮ ಕುಟುಂಬ ನೇಣು ಹಾಕ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದೀವಿ ಸರ್. ನಾವು ಇನ್ನು ನಮಗೆ ಒಂದೇ ದಾರಿ ಇರೋದು ನೇಣು ಹಾಕೋ. ನಾವು ಹೋದ ಸರ್, ನಾನು ನೇಣು ಹಾಕ್ಕೊಂಡ್ರೆ ಜಮೀರ್ ಅಹಮದ್ ಅವ್ರ ಮನೆ ಮುಂದೆನೇ ಹೋಗಿ ಹಾಕ್ಕೊತೀನಿ. ನನಗೆ ಅವ್ರು ಏನಾದರೂ ಇದು ಸೆಟ್ಲ್ಮೆಂಟ್ ಮಾಡಿಲ್ಲ ಅಂದರೆ ನಾನು ಜ ಹಗ್ಗ ತಗೊಂಡೋಗಿ ಅವ್ರ ಮನೆ ಮುಂದ್ಗಡೆ ನೇಣು ಹಾಕ್ಕೊತೀನಿ. ನನಗೆ ಕೂಡಲೇ ನನಗೆ ಬರೋ ದುಡ್ಡು, ಇವರು ಏನು ಪಾಲ್ದಾರಿಕೆ ಇದೆಯಲ್ಲ, ಇವರು ಜಮೀರ್ ಅಹಮದ್ ಅವ್ರಿಗೆ ಏನು ಕನೆಕ್ಷನ್ ಇದೆಯೋ ನಮಗೆ ಗೊತ್ತಿಲ್ಲ. ಅವ್ರು ಕೊಡೋ ಬ ಕೊಡೋಕ್ಕೆ ಬರೋ ದುಡ್ಡು ತಗೊಂಡು ಬರೋ ಅಂಥವ್ರಿಗೆ ವಾಪಸ್ ಕಳಿಸ್ತಾರೆ ಅಂದರೆ ಏನು ಸರ್ ಅರ್ಥ? ಇವ್ರೇನು ಏನು ಅರ್ಥ ಏನು? ಅವರು ಪಾಲ್ದಾರಿಕೆ ಇದ್ರೇ ತಾನೇ ಇವ್ರಿಗೆ ಬರೋ ದುಡ್ಡು ಹೋಗುತ್ತಲ್ಲ. ಆ ಥರದಿಂದ ವಾಪಸ್ ಹೋಗಿದೆ. ಅವ್ರಿಗೆ ನ್ಯಾಯ ನಮ್ಗೆ ಕೊಡಲೇಬೇಕು ಸರ್. ಜಮೀರ್ ಅಹಮದ್ ಅವ್ರ ಇದ್ರಿಂದ ನ್ಯಾಯ ಕೊಡಿಸ್ಬೇಕು ಸರ್ ನಮಗೆ.
Towdanahalli Ramesh, C T V news, Chikkaballapur.